ಎಲ್ಲ ಶಾಸಕರುಗಳು ಹಾಗೂ ಅಧಿಕಾರಿಗಳು ಇವರೆಲ್ಲರ ಸಹಕಾರದಿಂದ ಈ ಜಿಲ್ಲೆಯ ಅಭಿವೃದ್ಧಿಗೆ, ಈ ಜಿಲ್ಲೆಯ ಜನಗಳ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ನನ್ನ ಕೈಲಾದಷ್ಟು ಮಟ್ಟಿಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ. ಸದಾಕಾಲ ಇಂಥ ಅವಕಾಶಗಳು ಒದಗಿ ಬರೋದಿಲ್ಲ. ಬಂದಾಗ ನಮ್ಮ ಕೈಲಾದಷ್ಟು ಅಳಿಲು ಸೇವೆಯನ್ನು ನಾವು ಮಾಡಿದರೆ ನಮಗೆ ಸಾರ್ವಜನಿಕ ಜೀವನದಲ್ಲಿ ಇರೋದಕ್ಕೆ ಇಂಥ ಅವಕಾಶಗಳು ಒದಗಿ ಬಂದಿದ್ದಕ್ಕೆ ಸಾರ್ಥಕ ಆದಂಗೆ ಆಗುತ್ತೆ. ಆ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂಥೇಳಿ ಎಲ್ಲ ಜನಗಳಿಂದ ಹಿಡಿದು ಎಲ್ಲರ ಸಹಕಾರವನ್ನು ಕೂಡ ನಾನು ಅವರಿಂದ ಅಪೇಕ್ಷೆ ಪಡ್ತೇನೆ, ಅವರಿಂದ ಮನವಿಯನ್ನು ಮಾಡ್ತಾ, ಇನ್ನು ನಾವು ಕಂದಾಯ ಇಲಾಖೆಯಲ್ಲಿ ನಾವು ಜವಾಬ್ದಾರಿ ತೆಗೆದುಕೊಂಡ ಮೇಲೆ, ಯಾಕಂದರೆ ಭಾಷಣ ಮಾಡುವಾಗ ನಾನು ನಮ್ಮ ಇಲಾಖೆಯ ಕಾರ್ಯಕ್ರಮಗಳ ಬಗ್ಗೆ ಏನು ಮಾತಾಡಲಿಲ್ಲ, ಸರ್ಕಾರದ್ದು ಕಾರ್ಯಕ್ರಮಗಳು ಒಂದೆರಡು ಮಾತಾಡದೆ ಬಿಟ್ಟರೆ ನಮ್ಮ ಇಲಾಖೆಯದ್ದು ಹೇಳೋದಾದರೆ ನಾವು ಕಳೆದ 2 ವರ್ಷದಿಂದ ನಿರಂತರ ಬದಲಾವಣೆಯ ಹಾದಿಯಲ್ಲಿ ಸಾಗಿದ್ದೇವೆ. ರಾಜ್ಯದಲ್ಲಿ ನಾನು ಇಲಾಖೆ ಜವಾಬ್ದಾರಿ ತಗೊಂಡಾಗ ಜನ ಅನಗತ್ಯವಾಗಿ ನಮ್ಮ ಕಚೇರಿಗಳಿಗೆ ವರ್ಷಾನುಗಟ್ಟಲೆ ಅಲಿಯುವಂಥದ್ದು ಒಂದೊಂದು ಕೆಲಸಕ್ಕಾಗಿಯನ್ನು ಕೂಡ ಗಮನಿಸಿದ್ದೇನೆ. ಯಾಕೆ ಈ ರೀತಿ ಆಗ್ತಾ ಇದೆ, ಜನ ಯಾಕೆ ಅಲಿತಾ ಇದ್ದಾರೆ, ಆ ಅಲಿಯುವಂಥ ಜನಗಳನ್ನು ಶೋಷಣೆ ಮಾಡಲಿಕ್ಕೆ ಮಧ್ಯವರ್ತಿಗಳು ಯಾಕೆ ಉಟ್ಕೊಳ್ತಾ ಇದ್ದಾರೆ, ಯಾಕೆ ಜನ ಮಧ್ಯವರ್ತಿಗಳಿಗೆ ಬಲಿ ಆಗ್ತಾ ಇದ್ದಾರೆ ಅಂತ ಕಾರಣಗಳನ್ನು ಹುಡುಕುವಂಥ ಪ್ರಯತ್ನ ಮಾಡಿದ್ದೇನೆ. 2-3 ಪ್ರಮುಖ ಕಾರಣಗಳು ಜನ ಅಲಿಯುವಂಥದ್ದು ನಾನು ಗಮನಿಸಿದ್ದೇನೆ. ಒಂದು, ನಮ್ಮ ತಹಶೀಲ್ದಾರ್ ನ್ಯಾಯಾಲಯ ಇದೆ, ತಹಶೀಲ್ದಾರ್ ಕೋರ್ಟ್, AC court ಇದೆ. ಈ ತಹಶೀಲ್ದಾರ್ ಕೋರ್ಟು, AC ಕೋರ್ಟಲ್ಲಿ ಸುಮಾರು ಕೇಸುಗಳು ವರ್ಷಾನುಗಟ್ಟಲೆ ಬಾಕಿ ಇರ್ತವೆ. ಅದನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಜನ ಅವರ ಕಸುಬನ್ನು ಬಿಟ್ಬಿಟ್ಟು ನಮ್ಮ ಕಚೇರಿಗೆ ಅಲಿಯುವುದೇ ಒಂದು ಕಸುಬಾಗಿರುವಂಥದ್ದನ್ನು ಗಮನಿಸಿದ್ದೇನೆ. ಅಲದು ಅಲದು ಆ ಕಡೆ ಅವರು ಒಕ್ಕಲ್ತನ ಮಾಡೋಂಗಿಲ್ಲ, ವ್ಯವಸಾಯ ಮಾಡುವಂಗಿಲ್ಲ, ನಮ್ಮ ಕಚೇರಿಗಳಿಗೆ ಅಲಿಯೋದೇ ಉದ್ಯೋಗ ಆಗಿದೆ. ಅಲದು ಅಲದು ಆ ಕಡೆ ಸಂಪಾದನೆನೂ ಹೋಯ್ತು, ಇಲ್ಲಿ ಜೇಬಲ್ಲಿರೋ ದುಡ್ಡೆಲ್ಲ ಖರ್ಚಾಯಿತು, ಕೊನೆಗೆ ಚಪ್ಪಲಿನೂ ಸಮದೋಗ್ಬೇಕು, ಅಷ್ಟು ಅಲಿಯುವಂಥದ್ದು ಕೂಡ ಒಂದು ಉತ್ಪ್ರೇಕ್ಷೆ ಮಾತಿರಬಹುದು. ಆದರೂ ಕೂಡ ಆ ರೀತಿಯಲ್ಲಿ ಜನ ಅಲ್ದಾಡುವಂಥದ್ದನ್ನ ನಾನು ನೋಡಿದ್ದೇನೆ. ನಾನು ಈ ಇಲಾಖೆ ಜವಾಬ್ದಾರಿ ತಗೊಂಡಾಗ ತಹಶೀಲ್ದಾರರ ನ್ಯಾಯಾಲಯದಲ್ಲಿ ರಾಜ್ಯಾದ್ಯಂತ ಅವಧಿಗೆ ಮೀರಿದಂತಹ ಪ್ರಕರಣಗಳು 10,774 ಬಾಕಿ ಇದ್ವು ತಹಶೀಲ್ದಾರ್ ನ್ಯಾಯಾಲಯದಲ್ಲಿ. 10,774 ಅವಧಿಗೆ ಮೀರಿದಂತಹ ಪ್ರಕರಣಗಳು. ಅವುಗಳನ್ನು ನಾವು ವಿಲೆ ಮಾಡಬೇಕು ಇವೆಲ್ಲ ಅಂತೇಳಿ ಆಂದೋಲನವನ್ನು ಆರಂಭ ಮಾಡಿ ಭೂನ್ಯಾಯ ಅನ್ನುವಂಥ ಆಂದೋಲನದ ಮುಖಾಂತರ ತಹಶೀಲ್ದಾರ್ ನ್ಯಾಯಾಲಯದಲ್ಲಿದ್ದಂಥ ಪ್ರಕರಣಗಳನ್ನು ವಿಲೆ ಮಾಡ್ತಕ್ಕಂಥ ಆಂದೋಲನವನ್ನು ನಡೆಸಿ ಜೂನ್ ಅಂತ್ಯದ ವೇಳೆಗೆ, ನಾವು ಅಧಿಕಾರ ವಹಿಸಿಕೊಂಡಿದ್ದು ಮೇ 2023, ಜೂನ್ 2025ರಷ್ಟೊತ್ತಿಗೆ ನಾವು ಅಧಿಕಾರ ವಹಿಸಿಕೊಂಡಾಗ 10,774 ಇತ್ತು. ಜೂನ್ಗೆ 416 ಕೇಸಿಗೆ ಇಳಿಸಿದ್ದೇವೆ. ಮಧ್ಯ ಬಂದಂಥ ಹೊಸ ಪ್ರಕರಣಗಳು ಸೇರಿಕೊಂಡು ಹಳೆ ಬಾಕಿನೂ ಸೇರಿ 10,774 ಇದ್ದಿದ್ದನ್ನು 416 ಪ್ರಕರಣಕ್ಕೆ ಆಂದೋಲನ ಇಳಿಸಿ ಆಂದೋಲನ ಮಾದರಿಯಲ್ಲಿ ಹತ್ತಾರು ಸಾವಿರ ತಹಶೀಲ್ದಾರ್ ನ್ಯಾಯಾಲಯ ಪ್ರಕರಣಗಳನ್ನು ವಿಲೆ ಮಾಡಿದ್ದೇವೆ. ಮೇ 2023ರಲ್ಲಿ ತಹಶೀಲ್ದಾರ್ ನ್ಯಾಯಾಲಯದಲ್ಲಿ ಒಂದು ಪ್ರಕರಣ ವಿಲೆ ಆಗಬೇಕಾದ್ರೆ 212 ದಿನ ತಗೊಳ್ತಾ ಇತ್ತು ಸರಾಸರಿ. ಜೂನ್ 2025ರಲ್ಲಿ ಅದನ್ನು 67 ದಿನಗಳಿಗೆ ಇಳಿಸಿದ್ದೇವೆ ಸರಾಸರಿ. ಸೊ ಇದು ಜನ ಬಂದು ಅಲದು ಕೇಸು ವಿಲೆ ಮಾಡಿ ಅಂತ ಕೇಳುವಂತಹದ್ದು ಇದೆ, ಆದರೆ ಸರ್ಕಾರನೇ ಇದನ್ನು ವಿಲೆ ಮಾಡಬೇಕು ಅಂತ ಜವಾಬ್ದಾರಿಯನ್ನು ತೆಗೆದುಕೊಂಡು ವಿಲೆ ಮಾಡುವಂತಹ ಆಂದೋಲನವನ್ನು ನಡೆಸಿದರ ಪ್ರತಿಫಲ ಅಂತ ಹೇಳ್ಬೋದು. AC ಕೋರ್ಟ್ಗಳಲ್ಲಿ ಇನ್ನೂ ಸ್ವಲ್ಪ ಆಘಾತಕಾರಿ. ರಾಜ್ಯದ ಎಲ್ಲ AC ಕೋರ್ಟ್ಗಳನ್ನು ಹೋಲಿಕೆ ಮಾಡಿ ಸಮ್ಮಿಶ್ರ ಮಾಡಿದರೆ ಅವಧಿ ಮೀರಿದಂತಹ ಪ್ರಕರಣಗಳು ನಾನು ಜವಾಬ್ದಾರಿ ತಗೊಂಡಾಗ 62,857 ಇತ್ತು. 62,857. ಇದರಲ್ಲಿ ಒಂದು ವರ್ಷಕ್ಕಿಂತ ಮೀರಿದಂಥ ಪ್ರಕರಣ 59,000, 5 ವರ್ಷಕ್ಕಿಂತ ಮೀರಿ ಬಾಕಿ ಇದ್ದಂಥ ಪ್ರಕರಣ 32,787. ಇವೆಲ್ಲವನ್ನು ಕೂಡ ಮಧ್ಯವರ್ತಿಗಳು ಶೋಷಣೆ ಮಾಡಲಿಕ್ಕೆ ಎಲ್ಲ ಒಂದು ಕಡೆ ಇಷ್ಟು 10-12 ವರ್ಷ ಒಂದು ಪ್ರಕರಣ ಬಾಕಿ ಇದ್ದರೆ ಸ್ವಾಭಾವಿಕವಾಗಿ ಜನ ಕಚೇರಿಗೆ ಅಲ್ದು ಅಲ್ದು ಇಲ್ಲಿ ಆಗಲ್ಲ ಬಿಡು ಅನ್ನೋ ಕಾರಣಕ್ಕೆ ಅವರೇ ಹೋಗಿ ಯಾರನ್ನೋ ಹಿಡ್ಕೊಂಡು ವಿಲೆ ಮಾಡಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಮತ್ತು ಪ್ರತಿಯೊಂದು ಪ್ರಕರಣ ಅಂದರೂ ಕೂಡ ಖರ್ಚು ವೆಚ್ಚ, ಲಾಯರ್ ಫೀಸು, ಅಲ್ಲಿಗೆ ಬರೋದು, ಇಲ್ಲಿಗೆ ಸುತ್ತಾಡೋದು, ಅಲ್ಲಿ ಕೆಲಸ ಬಿಟ್ಟು ಬರೋದು, ಎಲ್ಲ ಖರ್ಚುಗಳೇ.
ಇದೆಲ್ಲ ಹೊರೆ ಸಾಮಾನ್ಯ ಜನಗಳ ಮೇಲೆ ಬೀಳ್ತದೆ. ಸೊ ಇವುಗಳನ್ನು ಕೂಡ ವಿಲೆ ಮಾಡುವಂತಹ ಆಂದೋಲನ ಭೂನ್ಯಾಯವನ್ನು ನಾವು ಕಳೆದ 2 ವರ್ಷದಿಂದ ನಡೆಸಿ, ಏನು ಅವಧಿ ಮೀರಿದಂಥ ಪ್ರಕರಣ 62,857 ಅಂತ ಹೇಳಿದೆ, ಅದು ಇವತ್ತಿನ ದಿನಕ್ಕೆ 18,166ಕ್ಕೆ ಇಳಿಸಿದ್ದೇವೆ. Total pendency overdue cases, total overdue cases 62,000 ಇದ್ದಿದ್ದು ಈಗ 18,166 ಆಗಿದೆ. ಒಂದು ವರ್ಷಕ್ಕಿಂತ ಮೀರಿದಂಥ ಪ್ರಕರಣ ನಾನು ತಗೊಂಡಾಗ 59,339 ಬಾಕಿ ಇತ್ತು. ಅದು ಈಗ 14,665 652ಕ್ಕೆ ಇಳಿಸಿದ್ದೇವೆ. 5 ವರ್ಷಕ್ಕಿಂತ ಮೀರಿದಂಥ ಪ್ರಕರಣ 32,787 ಬಾಕಿ ಇತ್ತು ಆ ಸಂದರ್ಭದಲ್ಲಿ, ಇವತ್ತು ಅದನ್ನು 4,601ಕ್ಕೆ ಇಳಿಸಿದ್ದೇವೆ. ಈ ರೀತಿಯಾಗಿ ಜನ ಅನಗತ್ಯವಾಗಿ ನಮ್ಮ ಕಚೇರಿಗಳಿಗೆ ಅಲಿಯುವಂಥ ಅದನ್ನು ಕಮ್ಮಿ ಮಾಡೋದಕ್ಕೆ ಹಿಂದಿನವರು ಇದು ಎಲ್ಲ 2 ವರ್ಷ, 5 ವರ್ಷ, 10 ವರ್ಷ, 12 ವರ್ಷದಿಂದ ಬಾಕಿ ಬಿಟ್ಟಿದ್ದಂಥ ಪ್ರಕರಣಗಳನ್ನು ನಾವೇ ಈಗ ಜವಾಬ್ದಾರಿ ತಗೊಂಡು ಕಂದಾಯ ಇಲಾಖೆ ಅಧಿಕಾರಿಗಳು ಆಂದೋಲನ ಮಾದರಿಯಲ್ಲಿ ವಿಲೆ ಮಾಡ್ತಾ ಇದ್ದೇವೆ. ಇದು ಸಾಕಷ್ಟು ಜನಗಳಿಗೆ ರಿಲೀಫ್ ಸಿಕ್ಕಿದೆ. ಇದರಿಂದ ಅವರ ಬದುಕಿಗೆ ಎಲ್ಲ ಒಂದು ಕಡೆ ನೆಮ್ಮದಿ, ಒಂದು ತೃಣ ಮಾತ್ರವಾದರೂ ನೆಮ್ಮದಿ ಕೊಡ್ತಕ್ಕಂಥದ್ದು ಆಗಿದೆ ಅಂತ ನಾನು ನಂಬಿದೆ. ತಮಗೆ ಮತ್ತೊಂದು ಉದಾಹರಣೆ ಕೊಡೋದಾದರೆ, ಈ ಜಿಲ್ಲೆಯಲ್ಲೂ ಕೂಡ ತಮಗೆ ಈಗಾಗಲೇ ತಾವೆಲ್ಲರೂ ಅದನ್ನು ತಮ್ಮ ತಮ್ಮ ಮಾಧ್ಯಮದಲ್ಲಿ ಉಲ್ಲೇಖ ಮಾಡಿದ್ದೀರ. ರಾಜ್ಯದಲ್ಲಿ ಸರ್ಕಾರದಿಂದ ಮಂಜೂರಾಗಿರುವಂಥ ಭೂಮಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿದ್ದಾವೆ. ಒಂದು 3 ಲಕ್ಷ ರೈತ ಕುಟುಂಬಗಳಿಗೆ, 3 ಲಕ್ಷ ಕುಟುಂಬಗಳಿಗೆ ಜಮೀನು ಮಂಜೂರಾಗಿರಬಹುದು ಇಲ್ಲಿಯವರೆಗೆ ಅಂತ ಒಂದು ಅಂದಾಜು ಮಾಡಿದ್ದೇವೆ. ಅವರು ಅವರ ಜಮೀನಿಗೆ ಸಾಗುವಳಿ ಚೀಟಿ ಇದೆ, RTC ಇದೆ, ಬಿಟ್ಟರೆ ಅದಕ್ಕೆ ಸರ್ವೆ ಆಗಿಲ್ಲ, ಸ್ಕೆಚ್ ಆಗಿಲ್ಲ, ಪೋಡಿ ಆಗಿಲ್ಲ, ಅದನ್ನು ಮನೆಯಲ್ಲಿ ಭಾಗ ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ, ಅಥವಾ ಅಣ್ತಮ್ಮಂದರು, ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು ಭಾಗ ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ, ಅಥವಾ ಏನಾದರೂ ಅನಿವಾರ್ಯ ಸಂದರ್ಭದಲ್ಲಿ ಮಾರಾಟ ಮಾಡಲಿಕ್ಕೂ ಕೂಡ ಅವಕಾಶ ಇಲ್ಲ. ಸೊ RTCಯಲ್ಲಿ ಎಂಟ್ರಿ ಇದೆ ಬಿಟ್ಟರೆ ಬೇರೆ ಎಲ್ಲ ಹಕ್ಕುಗಳು ಅವರಿಗೆ ಕೊಡದೆ ಅದನ್ನು ನಮ್ಮ ಕಡೆಗೆ ಇಟ್ಕೊಂಡು ಒಂದೊಂದು ಪೋಡಿ ಮಾಡಿಸ್ಕೋಬೇಕಾದ್ರೆ ಏಕ ವ್ಯಕ್ತಿ ಪೋಡಿ ಅಂತ ಅವರೇ ನಮಗೆ ಅರ್ಜಿ ಕೊಟ್ಟು, ಯಾರಿಗೆ ಅರ್ಜಿ ಕೊಡಲಿಕ್ಕೆ ಸಾಧ್ಯ, ಯಾರು ಅದನ್ನು ಮಾಡಿಸ್ಕೊಳ್ಳೋಕ್ಕೆ ಸಾಧ್ಯ, ಯಾರಿಗೆ ಸಾಮರ್ಥ್ಯ ಇದೆ ಅವರಿಗೆ ಮಾತ್ರ, ಯಾರಿಗೆ ಸಂಪರ್ಕ ಇದೆ ಅಂದರೆ ಕನೆಕ್ಷನ್ ಇದೆ, ಯಾರಿಗೆ ಸಾಧನ ಇದೆ ಅವರಿಗೆ ಮಾತ್ರ ಸಾಧ್ಯ. ಇದಕ್ಕೋಸ್ಕರ ವರ್ಷಾನುವರ್ಷಗಳಿಂದ ಜನ ಕಚೇರಿಗಳಿಗೆ ಅಲಿಯೋದನ್ನು, ನಮ್ಮ ತಾಲೂಕು ಕಚೇರಿ, ಸರ್ವೆ ಕಚೇರಿಗೆ ಅಲಿಯೋದನ್ನು, ಅದು ಮತ್ತೊಂದು ನಾನು ಗಮನಿಸಿದಂಥ ವಿಷಯ.
ನಮ್ಮ ಇಲಾಖೆ ಜವಾಬ್ದಾರಿ ತಗೊಂಡಾಗ ಯಾಕೆ ಇಷ್ಟು ಜನ ಯಾಕೆ ಒಂದು ರೀತಿ ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ ನೋಡಿದಾಗ ಇವೆಲ್ಲ ಒಂದೊಂದು ಒಂದೊಂದು ಕಾರಣಗಳು. ಸೊ ಇವೆಲ್ಲ ದರ್ಖಾಸ್ತಿನಲ್ಲಿ ಮಂಜೂರಾಗಿರ್ತಕ್ಕಂಥ ಜಮೀನುಗಳು ಪೋಡಿ ಆಗದೆ ಜನ ನಮ್ಮ ಕಚೇರಿಗಳಿಗೆ ಅಲಿಯೋದು, ಯಾರನ್ನೋ ನಂಬಿ ಸತ್ಯನೋ ನಿಜ ಸುಳ್ಳೋ ಯಾರೋ ಮಾಡಿಸ್ಕೊಡ್ತೀವಿ ಅಂತೇಳಿ ಮಧ್ಯವರ್ತಿಗಳಿಗೆ ಇನ್ನೇನು ಮಾಡೋದು ಅನಿವಾರ್ಯ ಅಂತೇಳಿ ಅವ್ರಿಗೆ ಬಲಿಯಾಗುವಂತಹದ್ದು. ಅವರು ತಮ್ಮ ಸ್ವಂತ ಮಾಡ್ಕೋತಾ ಇದ್ರು, ಯಾರಿಗೆ ಕೊಡ್ತಾ ಇದ್ರು ಅದನ್ನೆಲ್ಲ ಹೋಗಿ ಹೇಳಕ್ ಹೋದ್ರೆ ಇಲ್ಲಿ ಹೇಳುವಂಥ ಮಾತುಗಳು ಅಲ್ಲ. ಒಟ್ಟಾರೆ ಶೋಷಣೆ ಆಗಿ ಪರಿವರ್ತನೆ ಆಗಿದೆ. ಅದನ್ನು ಕೂಡ ಈಗ ಬಹಳ ಒಂದು ವರ್ಷ ನಾವು ಕಸರತ್ತು ಮಾಡಿ ನಿಯಮಗಳನ್ನೆಲ್ಲ ಸರಳೀಕರಣ ಮಾಡಿ, ಮೊದಲು 5 ಕಡ್ಡಾಯ ದಾಖಲೆ ಕೊಡಬೇಕು ಅಂತಿತ್ತು, ಅದನ್ನು 3 ದಾಖಲೆಗೆ ಇಳಿಸಿ, ಜೊತೆಗೆ ಮೊದಲೇನು ಮಾಡೋರು ಎಲ್ಲ ಫೈಲು ಪೇಪರಲ್ಲಿ ಪ್ರಿಪೇರ್ ಮಾಡೋರು. ಈಗ ಒಂದು ಸರ್ವೆ ನಂಬರ್ಗೆ ಒಂದು ಬಾರಿ 1 to 5 ಮಾಡಿದರೆ ಅದು ಎಲ್ಲರಿಗೂ ಅನ್ವಯಿಸುತ್ತೆ. ಆದರೆ ಹಿಂದೆ ಏನು ಮಾಡೋರು, ಪೇಪರಲ್ಲಿ ಮಾಡಿದಾಗ ಒಬ್ಬರಿಗೆ ಮಾಡಿದ್ರೂ ಕೂಡ ಅದು 1 to 5 ಕಡತ ಇದ್ರೂ ಕೂಡ ನೆಕ್ಸ್ಟು ಅದೇ ಸರ್ವೆ ನಂಬರಲ್ಲಿ ಇನ್ನೊಬ್ರು ಅಪ್ಲೈ ಮಾಡಿದಾಗ ಮತ್ತೆ ಹೊಸದಾಗಿ 1 to 5 ಮಾಡಬೇಕು ಅಂತ ಅವ್ರಿಗೆ ವಿಳಂಬ ಮಾಡುವಂತಹದ್ದು. ಅದಕ್ಕೆ ಮಧ್ಯದಲ್ಲಿ ಯಾರೋ ಒಬ್ರು ನಾನು 1 ಮಾಡಿಟ್ಟಿದ್ದಾರೆ ಆಲ್ರೆಡಿ, ಅದು ಜನರಿಗೇನು ಗೊತ್ತು. 1 to 5 ಕಡತವನ್ನು ತಯಾರು ಮಾಡಿ ನಾವೇ ಸರ್ವೆ ಮಾಡಿ ಕೊಡ್ತಕ್ಕಂತಹ ನನ್ನ ಭೂಮಿ ದರಖಾಸ್ತು ಪೋಡಿ ಅಭಿಯಾನವನ್ನು ರಾಜ್ಯದಲ್ಲಿ ನಾವು ಆರಂಭ ಮಾಡಿದ್ದೇವೆ. ಇದರ ಅಡಿಯಲ್ಲಿ ಸಾಕಷ್ಟು ಸರಳೀಕರಣ ಮಾಡಿ ಆನ್ಲೈನಲ್ಲಿ ಯಾವ್ಯಾವ ಅಧಿಕಾರಿ ಹತ್ರ ಪೆಂಡಿಂಗ್ ನಿಂತಿದೆ ಅನ್ನೋದನ್ನ ಟ್ರ್ಯಾಕಿಂಗ್ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ತಗೊಂಡು ಬಂದು ಮೇಲಿನಿಂದ ನಮ್ಮ ಇಡೀ ಇಲಾಖೆ ಎಲ್ಲ ಹಂತದಲ್ಲಿಯೂ ಕೂಡ ಪ್ರಯತ್ನವನ್ನು ಮಾಡಿ ಇವತ್ತು ಒಟ್ಟು 2,51,000 ಮಂಜೂರಿದಾರರನ್ನು ನಾವು ಗುರುತಿಸಿದ್ದೇವೆ. ಇನ್ನೂ ಗುರುತಿಸಬೇಕಾಗಿರೋದು ಇನ್ನೂ ಸಾಕಷ್ಟು ಇದೆ. ಅದರಲ್ಲಿ ಸುಮಾರು 1,41,000 ಸರ್ವೆ ನಂಬರ್ಗಳಲ್ಲಿ 1,41,000 ಸರ್ವೆ ನಂಬರ್ಗಳಲ್ಲಿ ರೈತರಿಗೆ ಮಂಜೂರಾಗಿದೆ ಅನ್ನೋದನ್ನು ಗುರುತಿಸಿದ್ದೇವೆ. ಅದರಲ್ಲಿ ಸುಮಾರು 73,300 ಸರ್ವೆ ನಂಬರ್ಗಳಿಗೆ ಸಂಬಂಧಿಸಿದಾಗೆ 1 to 5 ಈಗ ತಯಾರು ಮಾಡಿದ್ದೇವೆ. ಇದರಲ್ಲಿ ಸುಮಾರು 2,51,000 ಮಂಜೂರಿದಾರರು ಇದ್ದಾರೆ ಅನ್ನೋದನ್ನು ಗುರುತಿಸಿದ್ದೇವೆ. ಇನ್ನೂ 67,000 ಸರ್ವೆ ನಂಬರ್ಗೆ ಇನ್ನೂ 1 to 5 ಮಾಡುವಂತಹದ್ದು ಬಾಕಿ ಇದೆ. ಈ 67,000 1 to 5 ಏನು ಮಾಡೋದು ಬಾಕಿ ಇದೆ. ಇನ್ನು 4 ತಿಂಗಳು ಒಳಗಡೆ ಅವೆಲ್ಲವನ್ನು ಕೂಡ 1 to 5 ಮಾಡಬೇಕು ಅಂತ ನಾನು ನಮ್ಮ ಅಧಿಕಾರಿಗಳಿಗೆ ಗುರಿ ಕೊಟ್ಟಿದ್ದೇನೆ. ಈಗಾಗಲೇ ನಾವೇನು 73,000 1 to 5 ಮಾಡಿದ್ದೇವೆ ಸರ್ವೆ ನಂಬರ್ಗಳಿಗೆ. ಅದರಲ್ಲಿ ಸುಮಾರು 2,51,000 ಮಂಜೂರಿದಾರರಿದ್ದಾರೆ. ಇದರಲ್ಲಿ ನಮ್ಮ ನಿಯಮಗಳ ಪ್ರಕಾರ ಈಗ ಆಲ್ರೆಡಿ ಸರ್ವೆಗೆ ನಾವು ಆದೇಶ ಕೊಟ್ಟಿರುವಂತಹದ್ದು 1,17,000 ಸರ್ವೆ ನಂಬರ್ಗಳನ್ನು ಮಂಜೂರಿದಾರರದನ್ನು ಈಗ ನಾವು ಸರ್ವೆಗೆ ತಗೊಂಡಿದ್ದೇವೆ. ಇನ್ನು 1,27,000 ಮಂಜೂರಿದಾರರದ್ದು ಕಡತಗಳು ಮಿಸ್ಸಿಂಗ್ ರೆಕಾರ್ಡ್ಸ್, ಗೈರು ಕಡತ ಸಮಿತಿಗೆ ಹೋಗಿದೆ. ಅಲ್ಲಿಗೆ 1,17,000 ರೈತರದ್ದು ಕನಿಷ್ಠ 3 ದಾಖಲೆ ಇದೆ. 1,27,000 ರೈತರದ್ದು ಕನಿಷ್ಠ 3 ದಾಖಲೆ ಕೂಡ ಇಲ್ಲ. ಸೊ ಇವರೆಲ್ಲರೂ ಮಿಸ್ಸಿಂಗ್ ರೆಕಾರ್ಡ್ಸ್ ಕಮಿಟಿಗೆ ಹೋಗಿದ್ದಾರೆ. ಈಗ ನಾನು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಅಲ್ಲಿ ಎರಡು ದಾಖಲೆ ಕನಿಷ್ಠ ಇದೆ, ಅದನ್ನ ಕೂಡಲೇ ನೀವು ಮಿಸ್ಸಿಂಗ್ ರೆಕಾರ್ಡ್ಸ್ ಕಮಿಟಿಯಲ್ಲಿ ಅಪ್ರೂವ್ ಮಾಡಬೇಕು ಅಂತ. ಇದನ್ನ ಮಾಡೋದ್ರಿಂದ ಇನ್ನೊಂದು 30,000 ರೈತರದ್ದು ನಾವು ಸರ್ವೆಗೆ ಮಂಜೂರಿ ಕೊಟ್ಟಂಗಾಗುತ್ತೆ. ಸೊ ಈ ಪ್ರಕ್ರಿಯೆಯಲ್ಲಿ 1,50,000ದಷ್ಟು ರೈತರದನ್ನು ನಾವು ತತ್ಕ್ಷಣ ಪೋಡಿ ಮಾಡಿ ಅವರಿಗೆ ಪಕ್ಕಾ ದಾಖಲೆ ಮಾಡಿಕೊಡೋದು ರಾಜ್ಯಾದ್ಯಂತ ಮಾಡ್ತಾ ಇದ್ದೇವೆ. ಈ ಡಿಸೆಂಬರ್ ಅಷ್ಟೊತ್ತಿಗೆ 2 ಲಕ್ಷ ದರಖಾಸ್ತು ಮಂಜೂರಿದಾರ ರೈತರಿಗೆ ನಾವು ಪೋಡಿಯನ್ನು ಮಾಡಿಕೊಡೋ ಗುರಿಯನ್ನು ಇಟ್ಕೊಂಡಿದ್ದೇವೆ. ಮೃತರಾಗಿರುವವರ ಹೆಸರಿನಲ್ಲೇ ಮುಂದುವರೆದಿದ್ದಾವೆ, ಪೌತಿ ಖಾತೆ ಆಗಿಲ್ಲ. ಮೊದಲೆಲ್ಲ ಅವರು ಇಂಡಿವಿಜುವಲ್ ಆಗಿ ಬಂದು ಪೌತಿ ಖಾತೆಗೆ ಅರ್ಜಿ ಕೊಡಬೇಕಾಗಿತ್ತು. ಈಗ ಅವರ ಕೋರಿಕೆ ಮೇರೆಗೆ, ಅರ್ಜಿಯ ಮೇರೆಗೆ ಮಾಡುವಂತಹದಕ್ಕೆ ನಿಲ್ಲಿಸಿ ಈ 52 ಲಕ್ಷ ಏನು ಜಮೀನುಗಳು ಪೌತಿ ಖಾತೆ ಆಗದೆ ಬಾಕಿ ಉಳಿದಿದ್ದಾವೆ, ಅವುಗಳನ್ನು ಸರ್ಕಾರವೇ ಸ್ವಯಂ ಪ್ರೇರಣೆಯಿಂದ ಅರ್ಜಿ ಅಂತ ನಾವು ಸ್ವೀಕರಿಸಿದ್ದೇವೆ. ಯಾರೂ ಅರ್ಜಿ ಹಾಕಿಲ್ಲ ನಮ್ಗೆ, ನಾವೇ ಅವುಗಳನ್ನೇ ಅರ್ಜಿ ಅಂತ ಡಿಕ್ಲೇರ್ ಮಾಡಿ ವಿಲೇಜ್ ಅಕೌಂಟೆಂಟ್ ವೈಸು ಅವರ ಲಿಮಿಟಲ್ಲಿ ಎಷ್ಟೆಷ್ಟಿದೆ ಅಂತದ್ದು ಅಂತ ಅವರಿಗೆ ಪುಷ್ ಮಾಡಿ ಇವತ್ತು ಅವೆಲ್ಲವಕ್ಕೂ ಕೂಡ ನಾವೇ ಜನಗಳ ಮನೆ ಬಾಗಿಲಿಗೆ ಹೋಗಿ ಪೌತಿ ಖಾತೆ ಮಾಡ್ತಕ್ಕಂತಹ ಈ ಪೌತಿ ಖಾತೆ ಆಂದೋಲನವನ್ನು ಕೂಡ ಆರಂಭ ಮಾಡಿದ್ದೇವೆ. ಕಳೆದ 3 ತಿಂಗಳಿಂದ ಇದು ರಾಜ್ಯಾದ್ಯಂತ ನಡೀತಾ ಇದೆ. ನಿಮಗೆ ಗೊತ್ತಿರೋ ಹಾಗೆ ಈ ಪೌತಿ ಖಾತೆಯಲ್ಲೂ ಕೂಡ ಅವರು ಮೃತರ ಒಬ್ಬರು ತೀರೋಗಿದ್ರೆ ಅವರ ವಾರಸುದಾರ ಕುಟುಂಬಗಳು 2 ಅಥವಾ 3 ಇರ್ತವೆ. ಸೊ ನಾವು ಒಂದು ಜಮೀನಿಗೆ ಮಾಡಿಕೊಟ್ರೆ ಬಹುಶಃ ಅದರಿಂದ 2-3 ಕುಟುಂಬಕ್ಕೆ ಅನುಕೂಲ ಆಗುತ್ತೆ. ಸೊ ಇದನ್ನು ಕೂಡ ಈಗ ಆರಂಭ ಮಾಡಿ ರಾಜ್ಯಾದ್ಯಂತ ಬಹಳ ಭರದಿಂದ ಇದು ಸಾಗಿದೆ. ಈಗ ಆಲ್ರೆಡಿ 2,81,000 ಇಂತಹ ಜಮೀನುಗಳಿಗೆ ನಾವು ಪೌತಿ ಖಾತೆಯನ್ನು ಮಾಡಿಕೊಟ್ಟಿದ್ದೇವೆ. ಕಳೆದ ಈ ಅಭಿಯಾನದ ಅಡಿಯಲ್ಲಿ. ಸೊ ಅದು ಕೂಡ ಒಂದು ಅಭಿಯಾನ ಮಾದರಿಯಲ್ಲಿ ಮುಂದುವರಿಸಿದ್ದೇವೆ. ಹಾಗೇನೆ ನಿಮ್ಮ ಹಾಸನ ಜಿಲ್ಲೆಯಲ್ಲೂ ಕೂಡ ನಾನು ನೋಡಿದ್ದೇನೆ. ಹಾಗೆ ಬೆಂಗಳೂರು, ಸುಮಾರು ಜಿಲ್ಲೆಗಳು, ಇದು ಅದು ಅಂತ ಹೆಸರು ಹೇಳೋದು ಬೇಡ. ಈ ನಮ್ಮ ತಾಲೂಕು ಕಚೇರಿಗಳಲ್ಲಿ ದಾಖಲೆಗಳನ್ನು ತಿದ್ದುವುದು, ಫೋರ್ಜರಿ ಮಾಡೋದು, ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕಡತದಲ್ಲಿ ಸೇರಿಸುವಂತಹದ್ದು ಸಾಕಷ್ಟು ನಡೆದಿದೆ. ಎಷ್ಟು ಪ್ರಮಾಣ ನಡೆದಿದೆ ಅಂತ ಅಂದಾಜು ಮಾಡ್ಲಿಕ್ಕೆ ಆಗೋದಿಲ್ಲ, ಆದರೆ ಸಮಾಜಕ್ಕೆ ಹಾನಿಯಾಗುವಷ್ಟು ಪ್ರಮಾಣದಲ್ಲಂತೂ ನಡೆದಿದೆ. ಇದು ಒಂದು ಏನು ಇವೆಲ್ಲ ಫ್ರಾಡ್ ಮಾಡುವಂಥದ್ದು. ಎರಡನೇದು, ಎಷ್ಟೋ ದಾಖಲೆಗಳು ಕಳೆದು ಹೋಗಿ ನಿಜವಾದ ಜನರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಇನ್ ಕೆಲವ್ರದ್ದು ಕಳೆದು ಹೋಗಿಲ್ಲ, ಈ ಶೆಲ್ಫಲ್ಲಿ ಇರಬೇಕಾಗಿರೋದನ್ನ ತಗೊಂಡೋಗಿ ಇನ್ನೊಂದು ಶೆಲ್ಫಲ್ಲಿ ಇಟ್ಬಿಟ್ಟು ಅದು ಕೂಡ ಈಗ ಪತ್ತೆ ಆಗ್ತಾ ಇಲ್ಲ ಅಂತೇಳಿ ಅದರಿಂದನೂ ಜನ ನಮ್ಮ ಕಚೇರಿಗಳಿಗೆ ಅಲಿತಾ ಇದ್ದಾರೆ. ಯಾಕೆಂದ್ರೆ ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಕಚೇರಿಗೆ ಯಾಕೆ ಅಲಿತಾ ಇದ್ದಾರೆ ಅನ್ನೋದನ್ನ ನಾವು ಅನಲೈಸ್ ಮಾಡಿದ್ದೇವೆ. ಮತ್ತೆ ನಾಲ್ಕನೇ ವಿಷಯ, ಎಷ್ಟೋ ಹಳೇ ದಾಖಲೆಗಳು ಇವತ್ತು ಶಿಥಿಲಾವಸ್ಥೆಯಲ್ಲಿದ್ದಾವೆ. ಅವನ್ನ ನಾನೀಗೇನಾದರೂ ಸರ್ಟಿಫೈಡ್ ಕಾಪಿ ಕೇಳಿದ್ರೆ ಅದನ್ನ ನಾನು ಸರ್ಟಿಫೈಡ್ ಕಾಪಿ ಪ್ರಿಂಟ್ ಅಂದರೆ ಜೆರಾಕ್ಸ್ ಮಾಡೋಕೆ ಹೋದ್ರೂ ಕೂಡ ಎಲ್ಲ ಪುಡಿ ಆಗೋಗುತ್ತೆ. ಆ ಸ್ಟೇಜಲ್ಲಿದ್ದಾವೆ ಕೆಲವು ದಾಖಲೆಗಳು. ನಾನು ಒಂದು ಬಾರಿ ಜೆರಾಕ್ಸ್ ಮಾಡಿದಷ್ಟು ಅದರ ಆಯಸ್ಸು ಇನ್ನೂ ಕಡಿಮೆ ಆಗುತ್ತೆ. ಸೊ ಇದಕ್ಕೊಂದು ಶಾಶ್ವತ ಪರಿಹಾರ, ಒಂದು ನಕಲಿ ಫೋರ್ಜರಿ ಫ್ರಾಡ್ ಮಾಡೋದಕ್ಕೆ, ಎರಡನೇದು ಕಳೆದು ಹೋಗುವಂತಹದ್ದು ಆಗಬಾರ್ದು, ಇನ್ನು ಮೂರನೇದು ಮಿಸ್ಪ್ಲೇಸ್ ಆಗಬಾರ್ದು, ಮತ್ತು ಶಿಥಿಲಾವಸ್ಥೆಯಲ್ಲಿರುವಂತಹ ರೆಕಾರ್ಡ್ಸು ಕಾಪಾಡಬೇಕು, ಸಂರಕ್ಷಣೆ ಮಾಡಬೇಕು. ಹಾಗೂ ಇಷ್ಟೂ ದಾಖಲೆಗಳು ಜನರಿಗೆ ಅವರ ಫಿಂಗರ್ ಟಿಪ್ಸಲ್ಲಿ ಸಿಗಬೇಕು. ದಾಖಲೆ ಪಡ್ಕೊಳ್ಳೋಕ್ಕೋಸ್ಕರ ನಮ್ಮ ಕಚೇರಿಗಳಿಗೆ ಅಲಿಯುವಂಥದ್ದು ಆಗಬಾರ್ದು. ಯಾರೋ ದಾಖಲೆ ಸರ್ಟಿಫೈಡ್ ಕಾಪಿ ತಗೊಳ್ಳೋಕ್ಕೆ ಮಧ್ಯವರ್ತಿಗಳ ಹಾವಳಿಗೆ ಸಿಕ್ಕಬಾರ್ದು ಅಂತೇಳಿ ಭೂ ಸುರಕ್ಷಾ ಅನ್ನುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದರಲ್ಲಿ ನಾವು ಫಸ್ಟ್ ಎಸ್ಟಿಮೇಟ್ ಮಾಡಿದ್ದೇವೆ ಇಂಥ ದಾಖಲೆಗಳು ಎಷ್ಟಿರ್ಬೋದು ಅಂತ. ನಮ್ಮ ಪ್ರಕಾರ ಒಂದು 100 ಕೋಟಿ ಪುಟಗಳಷ್ಟು ದಾಖಲೆಗಳು ಇರಬಹುದು ಅಂತ ಅಂದಾಜು ಮಾಡಿದ್ದೇವೆ ತಹಶೀಲ್ ಆಫೀಸಲ್ಲಿ. ಆಮೇಲೆ ಎ ಸಿದು ಬೇರೆ, ಡಿ ಸಿದು ಬೇರೆ. ತಹಶೀಲ್ ಆಫೀಸಿಂದ ಶುರು ಮಾಡಿದ್ದೇವೆ. ತಹಶೀಲ್ ಆಫೀಸಲ್ಲಿ ಸುಮಾರು 100 ಕೋಟಿ ಪುಟಗಳ ದಾಖಲೆಗಳು ಅಂತ. ಈಗ ಅದನ್ನ ಎಲ್ಲ ಇಂಥ ಎ ಅಂಡ್ ಬಿ ಕ್ಯಾಟಗರಿ ರೆಕಾರ್ಡ್ಸನ್ನು ನಾವು ಸ್ಕ್ಯಾನ್ ಮಾಡ್ತಾ ಇದ್ದೇವೆ. ಸೊ ಈಗ ಆಲ್ರೆಡಿ 36 ಕೋಟಿ ಪುಟಗಳನ್ನು ಸ್ಕ್ಯಾನಿಂಗ್ ಮಾಡಿದ್ದೇವೆ. ಜಾನ್ಯುವರಿ ಅಷ್ಟೊತ್ತಿಗೆ ಬಾಕಿ ಇರ್ತಕ್ಕಂಥ ಪುಟಗಳನ್ನು ಕೂಡ ಸ್ಕ್ಯಾನ್ ಮಾಡಿ ಈ ಸ್ಕ್ಯಾನ್ ಮಾಡೋದ್ರಿಂದ ಅನುಕೂಲ ಏನು? ಫೋರ್ಜರಿ ಆಗೋದು ಈಗ ಆಗಿರೋದು ಆಗ್ಬಿಟ್ಟಿದೆ, ಇನ್ನು ಮುಂದೆ ಫೋರ್ಜರಿ ಮಾಡೋಕ್ಕಾಗಲ್ಲ, ನಕಲಿ ಮಾಡೋಕ್ಕಾಗಲ್ಲ, ಕ್ರಿಯೇಟ್ ಮಾಡಿ ಸೃಷ್ಟಿ ಮಾಡಿ ಸೇರ್ಸೋಕ್ಕಾಗಲ್ಲ ಇನ್ನು ಮುಂದೆ. ಅಟ್ಲೀಸ್ಟು ಆಗಿರೋ ಅನಾಹುತ ಆಗಿದೆ, ಅದಕ್ಕೂ ಕೆಲವು ಅದನ್ನು ನೈಜ ನೈಜತೆಯನ್ನು ಪರಿಶೀಲನೆ ಮಾಡೋದಕ್ಕೆ ಅದಕ್ಕೂ ಒಂದು ಪ್ರೊಸೀಜರ್ ಕೊಡ್ತಾ ಇದ್ದೀವಿ. ಅದನ್ನೆಲ್ಲ ಒಪ್ಕೊಂಡ್ಬಿಡ್ತೀವಿ ಅಂತಲ್ಲ, ಆದರೆ ಅಟ್ಲೀಸ್ಟ್ ಇನ್ನು ಮುಂದೆ ಆಗೋದಕ್ಕೆ ಅವಕಾಶ ಕೊಡೋದಿಲ್ಲ. ಸ್ಕ್ಯಾನಿಂಗ್ ನಡೆದಿದೆ ಅದರಿಂದ. ಎರಡನೇದು, ಮಿಸ್ಪ್ಲೇಸ್ ಮಾಡೋಕ್ಕಾಗಲ್ಲ. ನೀವು ಎಲ್ಲಾದರೂ ಇಟ್ಟಿರಿ ರೆಕಾರ್ಡ್ ರೂಮಲ್ಲಿ, ಎಲ್ಲ ಹುಡುಕಿ ನಾವು ಇವಾಗ ಏನೇನಿದೆ ಎಲ್ಲ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೀವಿ. ಈಗ ಎಷ್ಟೋ ಜನಗಳದ್ದು ಮಂಜೂರಿ ದಾಖಲೆಗಳು ಇಲ್ಲ ಅಂದಿದ್ದು ಕೂಡ ಈ ಸ್ಕ್ಯಾನಿಂಗ್ ಮಾಡುವಾಗ ನಮಗೆ ಸಿಕ್ಕಿದೆ, ಯಾಕಂದ್ರೆ ಬೇರೆ ಎಲ್ಲೋ ಇಟ್ಬಿಟ್ಟಿದ್ದಾರೆ, ಈಗ ಅದೆಲ್ಲ ಹೊರಗಡೆ ಬರ್ತಾ ಇದೆ. ಮೂರನೇದು, ಮಿಸ್ಪ್ಲೇಸ್ ಕಳೆದೋಗಕ್ಕಾಗಲ್ಲ ಇನ್ನು ಮುಂದೆ. ಈಗೆಲ್ಲ ಗೈರು ವಿಲೆ ಕಡತ, ಗೈರು ಕಡತ ವಿಲೆಗೆ ಯಾಕೆ ಬರ್ತಾ ಇದೆ? ಕಳೆದೋಗಿದಾವೆ ಅಂತ ಬರ್ತಾ ಇದೆ. ಇನ್ನು ಮೇಲೆ ಯಾವ ದಾಖಲೆನೂ ಕಳೆದಾಕಕ್ಕಾಗಲ್ಲ, ಉದ್ದೇಶಪೂರ್ವಕವಾಗಲಿ ಅಥವಾ ಗೊತ್ತಿಲ್ಲದೆ ಆಗಲಿ ಕಳೆಯೋ ಪ್ರಶ್ನೆ ಬರಬಾರ್ದು ಇನ್ನು ಮುಂದೆಗೆ. ಮತ್ತು ಇಷ್ಟೂ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಇಷ್ಟನ್ನು ಕೂಡ ನಾವು ಆನ್ಲೈನಲ್ಲಿ ಜನ ಅವರ ಫಿಂಗರ್ ಟಿಪ್ಸ್, ಬೆರಳ ತುದಿಯಲ್ಲಿ ಅವರೇ ಅವ್ರು ಕೂತಿದ್ದ ಮನೆಯಲ್ಲಿ, ಮನೆ ಸೋಫಾ ಬಿಡದೆ ಅವರು ಸರ್ಟಿಫೈಡ್ ಕಾಪಿಯನ್ನು ತಗೊಳ್ಬೋದು ಆನ್ಲೈನಲ್ಲಿ. ನಮ್ಮ ಕಚೇರಿಗೆ ಬರೋದು ಬೇಕಾಗಿಲ್ಲ, ಅಲಿಯೋದು ಬೇಕಾಗಿಲ್ಲ, ಮಧ್ಯವರ್ತಿಗಳಿಗೆ ಸಿಕ್ಕಾಕೊಳ್ಳೋದು ಬೇಕಾಗಿಲ್ಲ, ಅವ್ರ ಊರು ಬಿಟ್ಟು ತಾಲೂಕು ಕೇಂದ್ರಕ್ಕೆ ಬರೋದು ಬೇಕಾಗಿಲ್ಲ. ಅವ್ರಿಗೆ ಮನೆಯಲ್ಲೇ ಕೂತ್ಕೊಂಡು ಆನ್ಲೈನಲ್ಲಿ ಪಡ್ಕೊಳ್ಳುವಂಥ ಸರ್ಟಿಫೈಡ್ ಕಾಪಿ ಅದನ್ನು ಕೂಡ ಇದರಲ್ಲಿ ಈಗಾಗಲೇ ಚಾಲನೆ ಮಾಡಿದ್ದೇವೆ. ಲಕ್ಷಾಂತರ ಜನ ಈಗ ಸರ್ಟಿಫೈಡ್ ಕಾಪಿಯನ್ನು ಆನ್ಲೈನಲ್ಲೇ ಪಡ್ಕೊಳ್ತಾ ಇದ್ದಾರೆ. ಜಮೀನು ಅವರ ವಾರಸುದಾರರಿಗೆ ಪೌತಿಯನ್ನು ನಾವೇ ಸರ್ಕಾರನೇ ಮನೆ ಬಾಗಿಲಿಗೆ ಹೋಗಿ ಮಾಡಿಕೊಡುವಂಥದ್ದು ಅದು ಕೂಡ ನಡೆದಿದೆ. ಇದರ ಜೊತೆಗೆ ಇನ್ನು ಹಾಸನ ಜಿಲ್ಲೆಯದ್ದು ನಾನಾ ಸಮಸ್ಯೆಗಳು ಇದ್ದಾವೆ, ಇಲ್ಲ ಅಂತಲ್ಲ. ನಿಮ್ಮೆಲ್ಲರ ಸಹಕಾರ, ಎಲ್ಲ ಜನಪ್ರತಿನಿಧಿಗಳ ಸಹಕಾರ, ಅವರ ಸಲಹೆ ತೆಗೆದುಕೊಂಡು ಆದಷ್ಟು ನಮ್ಮ ಕಡೆಯಿಂದ ಏನು ಮಾಡಲಿಕ್ಕೆ ಸಾಧ್ಯ, ವಿಶೇಷವಾಗಿ ಹಾಸನ ಜಿಲ್ಲೆಯ ಸಮಸ್ಯೆಗಳನ್ನು ಪರಿಹರಿಸುವಂಥ ದಿಕ್ಕಿನಲ್ಲಿ ಮತ್ತು ಹಾಸನ ಜಿಲ್ಲೆ ಅಭಿವೃದ್ಧಿ ಪಥದಲ್ಲಿ ಸಾಗುವಂತಹ ನಮ್ಮ ಕಡೆಯಿಂದ ಏನು ಪ್ರಯತ್ನ ಆಗಬೇಕು, ಅದಕ್ಕೆ ಆರಂಭದಲ್ಲಿ ಹೇಳಿದಾಗೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೇನೆ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಆಶಿಸ್ತೇನೆ. ಸರ್ಕಾರದಲ್ಲಿ ಉನ್ನತ ಮಟ್ಟದ ತನಿಖೆ ಸಮಿತಿಯನ್ನು ರಚನೆ ಮಾಡಿ ಒಬ್ಬ IAS ಅಧಿಕಾರಿಯನ್ನು ನೇಮಿಸಿ ಅದು ತನಿಖೆ ಮಾಡಿಸಿದಾಗ ಅವರು ಸುಮಾರು 8,600 ಕಡತಗಳೇನೋ ಅವರಿಗೆ ರೆಫರ್ ಆಗಿದೆ. 8,600ರಲ್ಲಿ ಅವರೊಂದು 1,800 ವೆರಿಫೈ ಮಾಡಿದ್ದಾರೆ.
ಅದರಲ್ಲಿ 1200 ಇವೆಲ್ಲ ನೈಜತೆ ಇಲ್ಲ ಅನ್ನುವಂಥದ್ದು ಬಂದಿದೆ. ಸೊ ಯಾರಿಗೆ ಮಾಡಿಕೊಡ್ಬೇಕು? ನೈಜತೆ ಇರೋರಿಗೆ ಮಾಡಿಕೊಡೋದಕ್ಕೆ ನಾವು ಬದ್ಧರಿದ್ದೇವೆ. ಅವ್ರ ಹೆಸರಿನಲ್ಲಿ ಎಲ್ಲ ಫ್ರಾಡ್ಯುಲೆಂಟ್ ಆಗಿ 7 ಗುಂಟೆ ಜಮೀನು ಹೋಗಿದ್ರೆ ಇಲ್ಲಿ 4 ಎಕರೆ ಜಮೀನು ತಗೋ ಅಂತ ಬರ್ಸ್ಕೊಂಡಿದ್ದಾರೆ. ಅಲ್ಲಿ ಒಂದು ಗುಂಟೆನೂ ಜಮೀನು ಹೋಗಿಲ್ಲ, ಇಲ್ಲಿ HRP ಅಂತ ಅವರು ಪಡ್ಕೊಂಡಿದ್ದಾರೆ. ಹಾಗಂತೇಳಿ ಪರಿಹರಿಸ್ಬೇಕು ನಿಜ, ಅದು ನಮ್ಮದು ಡ್ಯೂಟಿ ಇದೆ. ಹಾಗಂತೇಳಿ ಇಲ್ಲೀಗಲ್ ಮಾಡಿರೋರ್ದು ಎಲ್ಲ ರೆಗ್ಯುಲರೈಸ್ ಮಾಡೋಕ್ಕಾಗೋದಿಲ್ಲ. ನಾನು ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದ್ದೇನೆ, ಹೇಗೆ ಇದನ್ನು ಸೆಗ್ರಿಗೇಟ್ ಮಾಡೋದು ಆಗುತ್ತಾ ಅಂತೇಳಿ. ಅದಕ್ಕೆ ಅವರು ಕೆಲವು ಸಜೆಷನ್ಸು ಕೊಟ್ಟಿದ್ದಾರೆ, ನಾನು ಕೆಲವು ಸಜೆಷನ್ಸ್ ಕೊಟ್ಟಿದ್ದೇನೆ. ಕೆಲವು ಒಟ್ಟಿನಲ್ಲಿ ಕೂತ್ಕೊಂಡು ಪರಿಹಾರ ಮಾಡೋದಕ್ಕೆ ಇದು ಇವತ್ತಿಂದೇನಲ್ಲ, ನಾನು ಕಂಡಂಗೆ ಒಂದು 10-15 ವರ್ಷದಿಂದ ನಾನು ವಿಧಾನಸಭೆಯಲ್ಲೂ ನೋಡಿದ್ದೇನೆ ಮತ್ತು ಅನೇಕ ಸಮಿತಿಗಳಲ್ಲೂ ನಾನು ಕೆಲಸ ಮಾಡಿದ್ದೇನೆ. ಸೊ ಈ ರೀತಿಯಾಗಿ ಇದು ಪದೇ ಪದೇ ಬರ್ತಾನೆ ಇದೆ. ಅದನ್ನು ಪರಿಹಾರ ಮಾಡೋದಕ್ಕೆ ಫಸ್ಟು ನಾವು ಯಾರು ಇದರಲ್ಲಿ ನೈಜತೆ ಹೊಂದಿರುವವರು ಮತ್ತು ಯಾರು ಇಲ್ಲ ಅನ್ನೋದನ್ನು ನಾವು ಒಂದು ಸೆಗ್ರಿಗೇಷನ್ ಮಾಡಿದರೆ, ಬೇರ್ಪಡಿಸಿದರೆ ಆಮೇಲೆ ಏನಾದರೂ ಮಾಡ್ಬೋದು. ಆ ಸೆಗ್ರಿಗೇಷನ್ ಮಾಡದೆ ನಾವು ಏನು ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಇದು ಅವರು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕು. ಅವರೆಲ್ಲ ಬರೀ ಈಗ ಮೊನ್ನೆ ಸುಪ್ರೀಂ ಕೋರ್ಟ್ನವರು ತಾವು ಏನು ಇವ್ರು ಹಿಂಗೆ ಮಾತಾಡ್ತಾರೆ ಅಂತ ನಿಮಗೆ ಜಸ್ಟು ಕಣ್ ತೆರೆಸುವಂಥದ್ದು, ಎಚ್ಚರಿಸುವಂಥದ್ದು. ಯಾಕಂದರೆ ಇವತ್ತು ಏನಾಗಿದೆ ನಮ್ಮ ದೇಶದಲ್ಲಿ, ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೇನು ಗೊತ್ತಾಗೋದಿಲ್ಲ ಅನ್ನುವ ರೀತಿಯಲ್ಲಿ. ಮೊನ್ನೆ ಸುಪ್ರೀಂ ಕೋರ್ಟ್ನವರು ಇಡಿ ಬಗ್ಗೆ ಏನು ಹೇಳಿದ್ರು? ನಾನು ಬಿಟ್ಬಿಡಿ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇಡಿಗೆ ಏನು ಹೇಳಿದ್ರು? ರೀ, ರಾಜಕೀಯ ಮಾಡೋದು ಬಿಟ್ಬಿಟ್ಟು ಅವರು ರಾಜಕಾರಣಿಗಳು, ಅವ್ರು ಹೋಗಿ ಪಬ್ಲಿಕ್ ಡೊಮೈನಲ್ಲಿ ರಾಜಕೀಯ ಮಾಡಲಿ, ನಿಮ್ಮ ಕೆಲಸ ನೀವು ಮಾಡ್ರಿ ಅಂತ ಉಗಿದ್ರು. ಹೌದಾ? CBIನವ್ರು ಏನು ಮಾಡ್ತಾ ಇದ್ದಾರೆ, ಇನ್ಕಮ್ ಟ್ಯಾಕ್ಸ್ ಅವ್ರು ಏನು ಮಾಡ್ತಾ ಇದ್ದಾರೆ, ED ಅವ್ರು ಏನು ಮಾಡ್ತಾ ಇದ್ದಾರೆ? ಅದ್ರ ಜೊತೆಗೆ ಈಗ ಎಲೆಕ್ಷನ್ ಕಮಿಷನ್ನು ಕೂಡ ಸೇರ್ಕೊಂಡಿದೆ, BJP agent ಆಗಿ ಕೆಲಸ ಮಾಡೋದು ಅಷ್ಟೇ ಆಗ್ತಾ ಇರೋದು ಇದು. ಆದರೆ ಭಾರತದಲ್ಲಿ ಪ್ರಜಾಪ್ರಭುತ್ವ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಹಂಗಾಗುತ್ತೆ. ನಾಮಕಾವಾಸ್ತೆ ಅಂತ ಹೇಳ್ತಾರಲ್ಲ, ಹಂಗಾಗುತ್ತೆ. ಅದು ಆಗಬಾರ್ದು. ನಿಜವಾಗಿ ಪ್ರಜಾಪ್ರಭುತ್ವ ಉಳಿಬೇಕು ಅಂದರೆ ಎಲೆಕ್ಷನ್ ಕಮಿಷನ್ ಅವರು, ನಾವು ಆಗ್ರಹ ಮಾಡ್ತಾ ಇದ್ದೇವೆ, ನೀವೇನು ಮಾಡಿದ್ರೆ ನೀವು ಕೇಳ್ಬಿಟ್ರೆ ಅವ್ರು ಮಾಡ್ಬಿಡ್ತಾರ ಅಂತ ನೀವು ಕೇಳ್ಬೋದು. ಹಾಗಂತೇಳಿ ನಾನು ಸುಮ್ಮನೆ ಕೈ ಕಟ್ಕೊಂಡು ಕೂತ್ಕೊಂಡ್ಲಾ? ಹಂಗೆ ಮಾಡಿ ಮಾಡಿ ತಾನೇ ಎಲ್ಲ ನಾವು ಬ್ರಿಟಿಷರಿಗೆ ಕೈಲಕ್ಕೆ ಸಿಕ್ಕಾಕೊಂಡಿದ್ದು. ನಾವು ಕೇಳಬೇಕು, ಹೋರಾಟ ಮಾಡಬೇಕು, ಉಳಿಸೋದಕ್ಕೆ ಹೋರಾಟ ಮಾಡ್ತಾ ಇದ್ದೇವೆ.
ಮಾಡ್ತಾ ಇದ್ದಾರೆ.
Super speciality
ಹೇಳಿದ್ದಾರೆ DC ಅವರು, SP ಅವರು, MP ಅವರು ನನಗೆ ವಿಷಯ ಗಮನಕ್ಕೆ ತಂದಿದ್ದಾರೆ ಆಲ್ರೆಡಿ. ಅದಕ್ಕೆ ನಿನ್ನೆ ನಾನು ಆಲ್ರೆಡಿ ಶರಣ್ ಪ್ರಕಾಶ್ ಪಾಟೀಲ್ ಅವ್ರಿಗೆ ಮಾತಾಡಿದ್ದೇನೆ, ದಿನೇಶ್ ಗುಂಡೂರಾವ್ ಅವ್ರಿಗೂ ಮಾತಾಡಿದ್ದೇನೆ. ಅದು ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಬರುತ್ತೆ. ಸೊ ಆದಷ್ಟು ಶೀಘ್ರವಾಗಿ ಸದ್ಯಕ್ಕೆ ಫಸ್ಟು ಅಲ್ಲಿ ಒಂದು ಸ್ಕ್ಯಾನರ್, CT scanner ಏನೋ ತಕ್ಷಣ ಕ್ಯಾತ್ ಲ್ಯಾಬ್ ಏನೋ ಅದು ಮಾಡಬೇಕು ಅಂತ ಪ್ರಸ್ತಾವನೆ ಇಮಿಡಿಯೇಟ್ಲಿ ಕ್ಯಾಬಿನೆಟ್ಗೆ ತರಬೇಕು ಅಂತ ನಾನು ಶರಣ್ ಪ್ರಕಾಶ್ ಪಾಟೀಲ್ ಅವ್ರಿಗೆ ಹೇಳಿದ್ದೇನೆ. ಅವರು CM ಅವ್ರಿಗೆ ಒಂದು ಮಾತು ಹೇಳಿ ಅಂತ ಹೇಳಿದ್ದಾರೆ. ನಾನು ವಾಪಸ್ ಹೋದ ಕೂಡಲೇ CM ಅವ್ರಿಗೂ ಮಾತಾಡಿ ಅದನ್ನು ಅಟ್ ಎ ಟೈಮ್ ಅಲ್ಲದೆ ಹೋದರೂ ಕೂಡ ಸ್ಟೆಪ್ ಬೈ ಸ್ಟೆಪ್ ಸಂಪೂರ್ಣವಾಗಿ ಆಪರೇಷನಲೈಸ್ ಮಾಡೋದಕ್ಕೆ ಏನು ಬೇಕೋ ನಾನಾಗಲಿ, MP ಅವರೇ ಆಗಲಿ, MLAಸೇ ಆಗಲಿ, ಪಕ್ಷಾತೀತವಾಗಿ ಎಲ್ಲರದು ಅದು ಪ್ರಯತ್ನ ಇರುತ್ತೆ. ಆದಷ್ಟು ನಾವು ಸರ್ಕಾರದಲ್ಲಿ ನಮ್ಮ ಕೈಲಿ ಏನು ಸಾಮರ್ಥ್ಯ ಇದೆ ಅದನ್ನು ಉಪಯೋಗ ಮಾಡಿ ಆ ಆಸ್ಪತ್ರೆಯನ್ನು ಸದೃಢವಾಗಿ ಸ್ಥಾಪನೆ ಮಾಡುವಂಥದ್ದು, ಆಪರೇಷನಲೈಸ್ ಮಾಡೋದಕ್ಕೆ ಮಾಡ್ತೇವೆ, ಬಿಡೋದಿಲ್ಲ. ಅವ್ರು ಕೇಳ್ತಾ ಇರೋದು ಸರಿ ಇದೆ, ತಪ್ಪೇನಿಲ್ಲ. ಇದು ಆಸ್ಪತ್ರೆ ಇಲ್ಲಿ ಸಂಪೂರ್ಣವಾಗಿ ಕಾರ್ಯ ಮಾಡಬೇಕು ಅನ್ನುವಂಥದ್ದು ಅವರ ಬೇಡಿಕೆ ಸರಿ ಇದೆ. ಅವ್ರಿಗೆ ನಾವು ಕೂಡ ಅದಕ್ಕೆ ಸಕಾರಾತ್ಮಕವಾಗಿ ಅವರ ಬೇಡಿಕೆ, ಅವರ ಹೋರಾಟ, ಅವರೇ ಅಲ್ಲ, MP ಅವರು ಮಾತಾಡಿದ್ದಾರೆ, MLA ಅವರು ಮಾತಾಡಿದ್ದಾರೆ. ನಿನ್ನೆ MLA ಅವರು ಅಸೆಂಬ್ಲಿಯಲ್ಲೇ ಇದ್ರ ಬಗ್ಗೆ ಕ್ವಶನ್ ಹಾಕಿದ್ರು. DC ಅವರು, SP ಅವರು ನನಗೆ ಹೇಳಿದ್ದಾರೆ ಇದು ಆಗಬೇಕು ಸರ್ ಅಂತ. ಮಾಡೋಣ, ಅದು ವಿಳಂಬ ಆಗಿರ್ಬೋದು, ಮುಂದೆ ಆಗುವಂಥದ್ದು ಅದಕ್ಕೆ ಈ ಕಂಪ್ಲೀಟ್ ಮಾಡೋಕ್ಕೆ ಏನು ಬೇಕು
ಸರ್, ಕಡೆದಾಗಿ
ಸರ್, ಹಾಸನ ಉಸ್ತುವಾರಿ ನಿಭಾಯಿಸ್ಲಿಕ್ಕೆ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಿ ಸರ್? ಹಾಸನ ಉಸ್ತುವಾರಿಯನ್ನು ನಿಭಾಯಿಸಲಿಕ್ಕೆ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಿ?
ಸರ್, ಅದಕ್ಕೆ ಪೂರಕವಾಗಿ ಹಾಸನಾಂಬ ಟೆಂಪಲ್ ತೆಗೆಯೋದು ವರ್ಷಕ್ಕೊಂದ್ಸರಿ, ಜಿಲ್ಲಾ ಉಸ್ತುವಾರಿ ಕಚೇರಿ ತೆಗೆಯೋದು ವರ್ಷಕ್ಕೆ ತೆಗೆಯೋದೇ ಇಲ್ಲ.
ನೋಡಿಯಪ್ಪ.
ನೀವು ಬಂದ ಮೇಲೆ ಏನಾದ್ರು ಅದಕ್ಕೆ ಏನಾದ್ರು ತೆಗೆಯೋಂಥ ಭಾಗ್ಯ ಸಿಗುತ್ತಾ ಅಂತ.
ನೋಡಿ, ನಾವು ಎಷ್ಟು ಕೆಲಸ ಮಾಡ್ತೀವಿ ಬಿಡ್ತೀವಿ ನೀವೇ ನೋಡ್ತೀರಾ. ಅದು ನಮ್ಮ ಕೈಲಾದಷ್ಟು ನಾವು ಮಾಡ್ತೇವೆ. ಕೆಲಸ ನಮಗೂ ಕೆಲಸದ ಒತ್ತಡ ಇರುತ್ತೆ, ಇಲ್ಲ ಅಂತಲ್ಲ. ಆದರೆ ಯಾವುದೇ ಜವಾಬ್ದಾರಿ ತಗೊಂಡ್ರು ಕೂಡ ಅದನ್ನು ಪ್ರಾಮಾಣಿಕವಾಗಿ ನಿರ್ವಹಣೆ ಮಾಡುವಂಥದ್ದು ನನ್ನ ಗುಣ. ನಮ್ಮ ಕೈಲಾದಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ. ನೀವು ಏನು ಹೇಳಿದ್ರಿ, ಯಾವ ರೀತಿನ ಮಾಡೋಣ?
ಹಾಸನ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಿ ಉಸ್ತುವಾರಿ ನಿಭಾಯಿಸಲಿಕ್ಕೆ?
ಈಗ ಎಲ್ಲ ಜನಪ್ರತಿನಿಧಿಗಳಿದ್ದಾರೆ, ಈಗ ಅಸೆಂಬ್ಲಿ ಸೆಷನ್ ಇದೆ. ಅದಾದ ತಕ್ಷಣ ಫಸ್ಟು ಒಂದು, ಯಾಕಂದರೆ DC ಅವರು ರಿಕ್ವೆಸ್ಟ್ ಮಾಡಿದ್ದಾರೆ ಹಾಸನಾಂಬ ಬಗ್ಗೆ ಒಂದು ಸಭೆ ಆಗಬೇಕು ಅಂತ. ಫಸ್ಟು ಒಂದು ಹಾಸನಾಂಬ ಸಭೆ ಮಾಡ್ತೇನೆ. ಅದಾದಮೇಲೆ ಕೆಲವರು MP ಅವರು ಕೆಲವು ಲಾ ಆ್ಯಂಡ್ ಆರ್ಡರ್ ಇಶ್ಯೂಸ್ ಇದೆ, ಕೆಲವು ಆ್ಯಕ್ಟಿವಿಟೀಸು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ ಅಂತ. ಅದಾದಮೇಲೆ ನೆಕ್ಸ್ಟು ಪೊಲೀಸ್ದು ಒಂದು ಸಭೆ ಮಾಡ್ತೇನೆ. ಅದಾದಮೇಲೆ KDP meeting ಇಟ್ಕೊಳ್ತೇನೆ. ಯಾಕಂದರೆ KDP meeting straight away ಇಟ್ಕೊಂಡ್ರೆ ಏನು ಇಶ್ಯೂಸ್ ಗೊತ್ತಿಲ್ಲದೆ ಸ್ವಲ್ಪ ಜನಗಳ ಜೊತೆ ನಾವು ಬೆರೆಯದೆ ಫೀಡ್ಬ್ಯಾಕ್ ತಗೊಳ್ದೆ KDP meeting ಮಾಡಿದ್ರೆ ಏನು ಮಕ್ಕಿ ಕಮಕ್ಕಿ ಆಗುತ್ತೆ. ಆ KDP meeting ಮಾಡೋಕ್ಕೆ ಮೊದಲು ನಮಗೂ ಸ್ವಲ್ಪ 4 ಜನ ಹತ್ರ ಮಾತಾಡಿ ಏನಾನ ವಿಷಯ ಸಿಕ್ಕಿದ ಮೇಲೆ KDP meeting ಮಾಡ್ಬೋದು. ಸೊ ಫಸ್ಟು ಹಾಸನಾಂಬದು, ಸೆಕೆಂಡು ಲಾ ಆ್ಯಂಡ್ ಆರ್ಡ್ರದು, ಆಮೇಲೆ KDP meeting ಮಾಡ್ತೇನೆ.
ಸರ್, ಈಗ ಹೇಮಾವತಿ ನದಿಗೆ ಹೋದ್ ಸರಿನೂ ಬಾಗಿಣ ಬಿಡೋದು ಲೇಟ್ ಆಗಿದೆ ಸರ್. ಈ ವರ್ಷನೂ ಭರ್ತಿಯಾಗಿ ಅಲ್ಲೇ 2 ತಿಂಗಳು ಆಗ್ತಾ ಬಂತು.
ಎರಡು ಸಲ ಭೇಟಿ.
ಈ ಸಲಿನೂ ಇನ್ನೂ ಬಾಗಿನ ಅರ್ಪಿಸಿಲ್ಲ ಸರ್, ಕಬ್ಬಿನಿಗಾಗಿದೆ, KRSಗೆ ಆಗಿದೆ, ಅದು ಹಾಸನ ಹೇಮಾವತಿ ಯಾಕೆ ಸರ್ ಇಷ್ಟೊಂದು ಕಡೆಗಣನೆ?
ಹೇಳಿದರು ನಿನ್ನೆ MLA ಅವರು, MP ಅವರು ಮತ್ತು ನಮ್ಮ ಶಿವಲಿಂಗೇಗೌಡರು, ಶಿವಲಿಂಗಣ್ಣನು ಹೇಳಿದರು, ಬಿಡಿಸ್ ಇದು ಮಾಡಬೇಕು ಹೇಮಾವತಿಗೆ.
ಸಿಎಂನು ಕೂಡ ಒಂದ್ಸಲ ಕರ್ಕೊಂಡ್ ಬರ್ತೀವಿ ಅಂತ ಹೇಳಿದ್ರು.
ಯಾವಾಗಲೂ ಇವತ್ತಲ್ಲ, ಎರಡು ಬಾರಿ ಏನೋ ಅಷ್ಟೇ, ಅಥವಾ ಹಾಗೇ ಇಲ್ವೋ ಏನೋ.
ಇಲ್ಲ ಇಲ್ಲ, ಎರಡು ಸಲ ತುಂಬೋಯ್ತು ಸರ್.
ಅಲ್ಲ ಅಲ್ಲ, ಈ ಮುಖ್ಯಮಂತ್ರಿಗಳು ಬಂದು ಬಾಗಿನ ಅರ್ಪಿಸುವಂತಹದ್ದು ಒಂದು ಎರಡು ಬಾರಿ ಏನೋ ಅಂತ.
ಹೌದು ಸರ್, ಅದು ಆಗಿಲ್ಲ.
ಸೊ ಒಂದು ಬಾರಿ ಮುಖ್ಯಮಂತ್ರಿಗಳಿಗೆ ಕೇಳ್ತೇವೆ, ಅವ್ರದ್ದು ಕೆಲಸದ ಒತ್ತಡ ಈಗ ಆಲ್ರೆಡಿ ಅವ್ರದ್ದು ಏನಾಗುತ್ತೆ, ಸಾಮಾನ್ಯವಾಗಿ ಒಂದು ತಿಂಗಳಷ್ಟು ಆಗುವಷ್ಟು ಕ್ಯಾಲೆಂಡ್ರು ಮೊದಲೇ ಭರ್ತಿ ಆಗ್ಬಿಟ್ಟಿರುತ್ತೆ. ನೋಡೋಣ, ನನಗೂ ಈಗ ಅವ್ರನ್ನೂ ಕೇಳ್ತೆ, ಎಲ್ಲ MLAಗಳು ಕರ್ಕೊಂಡೋಗಿ, MP ಅವ್ರನ್ನ ಕರ್ಕೊಂಡೋಗಿ ಒಂದ್ಸತಿ ಕೇಳೋಣ. ಅವ್ರ ಟೈಮ್ ಸಿಕ್ಕಿದ್ರೆ ಸಂತೋಷ, ಇಲ್ಲ ಅಂದರೆ DCM ಅವ್ರ ಟೈಮ್ ತೊಗೊಂಡಾದರೂ ಒಂದು ಬಾಗಿನ ಅರ್ಪಿಸುವಂತಹದ್ದು ಮಾಡೋಣ. ಸೊ ಈ ವರ್ಷ ರಾಜ್ಯಾದ್ಯಂತ ಆ್ಯಕ್ಚುಲಿ ನಿಮ್ಗೆ ಹೇಳ್ಬೇಕಾದ್ರೆ ಏನೋ ಭಾರಿ ಮಳೆ ಆಗ್ಬಿಟ್ಟಿದೆ ಅಂತ. ಇವತ್ತಿಗೂ ಸ್ಟೇಟಲ್ಲಿ ಓವರ್ ಆಲ್ ಎಲ್ಲ ಜಿಲ್ಲೆಗಳು ಸೇರಿಸಿದ್ರೆ -2% ಇದೆ.
ನಮ್ಮ ಜಿಲ್ಲೆಯಲ್ಲೂ ಇದೆ ಸರ್.
ನಮ್ಮಲ್ಲಿ ಜಾಸ್ತಿ ಆಗಿದೆ.
ಅಂದರೆ ಕೆಲವು ಕಡೆ ಆಗಿದೆ, ಆಗಿಲ್ಲ. ಬಟ್ ಓವರ್ ಆಲ್ ಅಂದರೆ 2% ಅಂದರೆ ನಾರ್ಮಲ್ ಅಂತಾನೆ ಲೆಕ್ಕ. 2% ಅಂದರೆ ನಾರ್ಮಲ್ಲೇ. ಎನಿ 5% ಬಿಲೋ, 5% ಎಬೋವ್ ಅಂದರೆ ಪರ್ಫೆಕ್ಟ್ಲಿ ನಾರ್ಮಲ್ ಅಂತಾನೆ. ಕೆಲವು ಜಿಲ್ಲೆಯಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ, ಕೆಲವು ಜಿಲ್ಲೆ ಕಡಿಮೆ ಆಗಿದೆ. ಈಗ ಈ ತಿಂಗಳಲ್ಲಿ, ಆಗಸ್ಟ್ ತಿಂಗಳಲ್ಲಿ ಮಲೆನಾಡು ಮತ್ತು ಕರಾವಳಿಯಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಬಯಲುಸೀಮೆಯಲ್ಲಿ ಜುಲೈಯಲ್ಲಿ ಭಾಳ ಕಮ್ಮಿ ಆಗಿತ್ತು, ಈಗ ಸ್ವಲ್ಪ ಬಯಲುಸೀಮೆ ಕಡೆ ಆಗ್ತಾ ಇದೆ. ಸೊ ಒಟ್ಟಾರೆ ರಾಜ್ಯದಲ್ಲಿ ಒಂದು ಒಳ್ಳೆ ಹವಾಮಾನ ಪರಿಸ್ಥಿತಿ ನೋಡಿದಾಗ ನೀರು ಮಳೆ ಚೆನ್ನಾಗಿ ಆಗಿರೋದ್ರಿಂದ, ಆ ಮಳೆ ಒಂದಷ್ಟು ಚೆನ್ನಾಗಿ ಆಗ್ಬಿಟ್ರೆ ಅರ್ಧ ಜನ ಅಲ್ಲೇ ನೆಮ್ಮದಿಯಾಗಿ ಇರ್ತಾರೆ, ಅವರು ಕೆಲಸ ಅವ್ರ ಕಾರ್ಯ ಮಾಡ್ಕೊಂಡಿರ್ತಾರೆ. ಆಮೇಲೆ ರಾಜ್ಯಕ್ಕೂ ಎಲ್ಲೋ ಒಂದು ಕಡೆ ಭಾಳ ಒಂದು ಮಾನಸಿಕವಾಗಿ ಮತ್ತು ವಾಸ್ತವವಾಗಿ ಒಂದು ಭಾಳ ದೊಡ್ಡ ರಿಲೀಫ್ ಮಳೆ ಆದರೆ. ಸೊ ಹೋದ ವರ್ಷನೂ ಚೆನ್ನಾಗಿ ಮಳೆ ಆಗಿ ಈ ವರ್ಷನೂ ಚೆನ್ನಾಗಿ ಮಳೆ ಆಗಿರೋದು ಎಲ್ಲೋ ಒಂದು ಕಡೆ ರಾಜ್ಯದ ಬೆಳವಣಿಗೆಗೆ ಒಳ್ಳೇದು ಅಂತ.